ಈಡೇರಲಿಲ್ಲ ವಿನೇಶ್ ಫೋಗಟ್ ಬೆಳ್ಳಿ ಪದಕದ ಕನಸು. ವಿನೇಶ್ ಫೋಗಟ್ ಅರ್ಜಿ ವಜಾಗೊಳಿಸಿದೆ CAS court. ವಿನೇಶ್ಗೆ ಬೆಳ್ಳಿ ಪದಕ ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ CAS court ಹೇಳಿದೆ. ಕಳೆದ 2 ದಿನಗಳಿಂದ ಈ ಒಂದು ತೀರ್ಪನ್ನು ಮುಂದೂಡಲಾಗ್ತಾ ಇತ್ತು. ಮೊನ್ನೆಯಿಂದ ನಿನ್ನೆಗೆ ಮುಂದೂಡಲಾಗಿತ್ತು, ನಿನ್ನೆಯಿಂದ ಇವತ್ತಿಗೆ ಮುಂದೂಡಲಾಗಿತ್ತು. ಬಟ್ ಈಗ ಆ ಒಂದು ತೀರ್ಪು ಬಂದಿದೆ. ಕೋಟ್ಯಾಂತರ ಭಾರತೀಯರ ಕನಸು ಭಗ್ನವಾಗಿದೆ. CAS ಕೋರ್ಟ್ನಿಂದ ಹೊರಬಿತ್ತು ಮಹತ್ವದ ಆದೇಶ. ಒಲಿಂಪಿಕ್ಸ್ ಕುಸ್ತಿ ಫೈನಲ್ನಿಂದ ಅನರ್ಹವಾಗಿದ್ದ ವಿನೇಶ್ 100 ಗ್ರಾಂ ತೂಕ ಹೆಚ್ಚಳದಿಂದಾಗಿ ವಿನೇಶ್ ಅನರ್ಹರಾಗಿರ್ತಾರೆ. ಈ ಅನರ್ಹತೆಯನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ್ದ ವಿನೇಶ್, CAS court ಮೊರೆ ಹೋಗಿದ್ದ ವಿನೇಶ್ ಬೆಳ್ಳಿ ಪದಕ ಜಂಟಿಯಾಗಿ ನೀಡುವಂತೆ ವಿನೇಶ್ ಮನವಿಯನ್ನ ಮಾಡಿಕೊಂಡಿರ್ತಾರೆ. ಆದ್ರೆ ವಿನೇಶ್ ಮನವಿಯನ್ನ ತಿರಸ್ಕರಿಸಿದೆ CAS court. Vinesh ಫೋಗಟ್ರ ಬೆಳ್ಳಿ ಪದಕದ ಕನಸು ಈಡೇರಿಲ್ಲ. ವಿನೇಶ್ ಫೋಗಟ್ ಅರ್ಜಿಯನ್ನ ವಜಾಗೊಳಿಸಲಾಗಿದೆ CAS court. ಈಗಾಗಲೇ ಗೊತ್ತಿರೋ ಹಾಗೇನೆ ವಿನೇಶ್ ಫೋಗಟ್ 100 ಗ್ರಾಂ ತೂಕ ಹೆಚ್ಚಳವಾಗಿದ್ರು ಅಂತ ಅವ್ರನ್ನ ಸ್ಪರ್ಧೆಯಿಂದ ಕೈ ಬಿಡಲಾಗಿತ್ತು. ಬಟ್ ಇದನ್ನ ಪ್ರಶ್ನಿಸಿ CAS court ಮೊರೆ ಹೋಗಿದ್ರು. ಓಕೆ, ನಾನು ಇಲ್ಲಿವರೆಗೂ ಬಂದಿದ್ದೀನಿ, ಫೈನಲ್ಸ್ವರೆಗೂ ಬಂದಿದ್ದೀನಿ, ಬೆಳ್ಳಿ ಪದಕವನ್ನಾದ್ರೂ ನನ್ನ ಜೊತೆ ಹಂಚಿಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಅವರ ಮನವಿಯನ್ನ ತಿರಸ್ಕರಿಸಲಾಗಿದೆ. ಚಳ್ಳಕೆರೆ ಠಾಣೆಯ ASI ಮುಷ್ಟೂರಪ್ಪ ಅಮಾನತು ಮಾಡಲಾಗಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಠಾಣೆಯ ASI ಮುಷ್ಟೂರಪ್ಪ ಪೃಥ್ವಿರಾಜ್ ನಾಪತ್ತೆ ಕೇಸ್ ದಾಖಲಿಸದೆ ನಿರ್ಲಕ್ಷ್ಯ ವಹಿಸಿದಂತಹ ಆರೋಪ ಇವರ ಮೇಲಿತ್ತು. ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಅಮಾನತು ಮಾಡಿ SP ಆದೇಶವನ್ನ ಹೊರಡಿಸಿದ್ದಾರೆ. ಪೃಥ್ವಿರಾಜ್ ದೂರನ್ನ ಅವರ ತಾಯಿ ದೂರನ್ನ ನೀಡೋದಕ್ಕೆ ಬಂದಾಗ ನಿರ್ಲಕ್ಷ್ಯ ವಹಿಸಿದ್ದಾರೆ, ದೂರನ್ನ ದಾಖಲಿಸಿಕೊಂಡಿಲ್ಲ. ದೂರು ದಾಖಲಿಸದ ಹಿನ್ನೆಲೆ ಪೃಥ್ವಿರಾಜ್ ಹುಚ್ಚಾಟವನ್ನ ಮಾಡಿದ್ದಾನೆ. DRDO IISc Vidhana Soudha ಸ್ಫೋಟಿಸೋದಾಗಿ ವಿಡಿಯೋ ಮಾಡಿರ್ತಾನೆ. ಇವತ್ತು ವಿಧಾನಸೌಧದ ಬಳಿ ಬೈಕನ್ನು ಸುಟ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಾನಾತ. ಚಳ್ಳಕೆರೆ ಪೊಲೀಸರ ನಿರ್ಲಕ್ಷ್ಯದ ಬಗ್ಗೆ ಈ ಹಿಂದೆ ಕಂಪ್ಲೇಂಟ್ ದಾಖಲಾಗಿತ್ತು. DYSP Rajanna ವರದಿಯನ್ನ ಆಧರಿಸಿ ASIರನ್ನ ಸಸ್ಪೆಂಡ್ ಮಾಡಲಾಗಿದೆ. ಈ ಜವಾಬ್ದಾರಿಯನ್ನ DYSP Rajanna ಅವರಿಗೆ ನೀಡಲಾಗಿತ್ತು. ಏನ್ ಲೋಪದೋಷ ಆಗಿದೆ ಅನ್ನೋದನ್ನ ವರದಿ ನೀಡಿ ಅಂತ DYSPಗೆ ಜವಾಬ್ದಾರಿಯನ್ನು ನೀಡಲಾಗಿತ್ತು. ಅವರು ಕೊಟ್ಟಂತಹ ವರದಿಯನ್ನ ಆಧರಿಸಿ ASIಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ವಿಧಾನಸೌಧದ ಮುಂದೆ ಬೈಕಿಗೆ ಬೆಂಕಿ ಹಚ್ಚಲಾಗಿರುವಂಥದ್ದು. ಇದು ಎಲ್ಲ ಒಂದ್ ಕಡೆ ಇಡೀ ನಗರವನ್ನ ಬೆಚ್ಚಿ ಬೀಳಿಸಿತ್ತು, ನಗರವನ್ನ ಆತಂಕಕ್ಕೆ ದೂಡಿದ್ದಂತಹ ಘಟನೆ ಇದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪೃಥ್ವಿರಾಜ್ ಏನಿದ್ದಾನೆ, ಆರೋಪಿ ಏನಿದ್ದಾನೆ, ಬೆಂಕಿ ಹಚ್ಚಿದಂತಹ ವ್ಯಕ್ತಿ, ಆತ ಆತನ ತಾಯಿ ಪೊಲೀಸರಿಗೆ ದೂರನ್ನ ನೀಡೋದಕ್ಕೆ ಹೋಗಿರ್ತಾರೆ, ನನ್ನ ಮಗ ಈ ರೀತಿಯಾಗಿ ಕಾಣೆಯಾಗಿದ್ದಾನೆ ಅಂತ.
ಹಾ, ಹೌದು ಹೌದು. ಹಾ, ಫಸ್ಟ್ ಇಲ್ಲಿಗೆ ಬಂದಿರೋದು,
ಆದ್ರೆ ಈ ಸಂದರ್ಭದಲ್ಲಿ ASI Mushturappa ಅವ್ರಿಗೆ ಸರಿಯಾಗಿ ಸ್ಪಂದನೆ ನೀಡಿಲ್ಲ, ದೂರು ದಾಖಲಿಸಿಲ್ಲ, ಅಥವಾ ಏನಾಗಿದೆ ಅನ್ನೋದನ್ನು ವಿಚಾರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಿರೋದಿಲ್ಲ, ತುಂಬಾ ನಿರ್ಲಕ್ಷ್ಯ ವಹಿಸಿರ್ತಾರೆ.
ಫಸ್ಟ್ ಇಲ್ಲಿಗೆ ಕೇಳಮ್ಮ ಕರೆಕ್ಟಾಗಿ. ಅದನ್ನೇ ಒಳಗ್ ಕೊಂಡು ಮಾತಾಡೋದು ನಡೀರಿ ನಡೀರಿ. ಮಾಡೋಣ ಸರ್, ನನ್ಗೆ ರೈಟ್ಸ್ ಇದೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ DYSP Rajanna ವರದಿಯನ್ನು ಸಲ್ಲಿಸಿದ್ದಾರೆ.
ಇವ್ ಮಗ ಸಿಕ್ಕಿರೋದ್ ಮ್ಯಾಟ್ರ್, ಮಗ ಸಿಕ್ಕಿರೋದ್ ಮ್ಯಾಟ್ರಲ್ಲ, ಅದಾದ್ಮೇಲೆ ಇನ್ನೂ ಎಷ್ಟು ಮ್ಯಾಟ್ರ್ ಇದಾವೆ ಅದನ್ನ ನಾನು ಹೇಳ್ತೀನಿ.
ಆ ವರದಿಯನ್ನು ಆಧರಿಸಿ ASI suspend ಮಾಡಲಾಗಿದೆ.
ಅದನ್ನೇ ಒಳಗೆ ಹೋಗೋಣ ನಡಿ, ಅದನ್ನೇ ಹೇಳಿ ನಡೀರಿ. ಹಾ.